ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದು ಸೌಂದರ್ಯಲಹರಿಯ ಮೂವತ್ತನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತೋ ನಿಷೇವೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ. ಕಿಮಾಶ್ಚರ್ಯಂ ತಸ್ಯ ತ್ರಿನಯನ ಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿಃ ವಿರಚಯತಿ ನೀರಾಜನವಿಧಿಂ. ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತೋ ನಿಷೇವ್ಯೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ. ಕಿಮಾಶ್ಚರ್ಯಂ ತಸ್ಯ ತ್ರಿನಯನ ಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿಃ ವಿರಚಯತಿ ನೀರಾಜನವಿಧಿಂ. ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತೋ ನಿಷೇವ್ಯೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ. ಕಿಮಾಶ್ಚರ್ಯಂ ತಸ್ಯ ತ್ರಿನಯನ ಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿಃ ವಿರಚಯತಿ ನೀರಾಜನವಿಧಿಂ. ಭಗವತ್ಪಾದರು ಈ ಶ್ಲೋಕದಲ್ಲಿ ಆತ್ಮಭಾವದಿಂದ ಯಾರು ದೇವಿಯನ್ನು ಭಾವಿಸ್ತಾನೋ ಅವನ ಸೌಭಾಗ್ಯದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಸ್ತೋತ್ರ ಲಕ್ಷಣ ಬಂದು ನಮಸ್ಕಾರವಾಗಿದೆ. ಏನು ಈ ಶ್ಲೋಕದ ಅರ್ಥ ಅರ್ಥ ಅಂದರೆ, ನಿತ್ಯೇ ಆದಿ ಅಂತರಹಿತಳಾಗಿರ್ತಕ್ಕಂಥವಳೇ, ಸದಾ ಇರುವತಕ್ಕಂಥವಳೇ, ನಿತ್ಯವೂ ಇರುವಂಥವಳೇ, ನಿಷೇವ್ಯೇ ಸಾಧಕರಿಂದ ಸೇವಿಸಲ್ಪಡುವವಳೇ, ಸ್ವದೇಹೋದ್ಭೂತಾಭಿ ನಿನ್ನ ದೇಹದಿಂದ ಉತ್ಪನ್ನವಾದ ಘೃಣಿಭಿಹಿ ಕಿರಣಗಳ ರೂಪವಾದ, ಅಂದರೆ ಭಗವತಿಯ ಚರಣದಿಂದ ಉತ್ಪನ್ನವಾದ ಕಿರಣಗಳ ರೂಪವಾಗಿರ್ತಕ್ಕಂತಹ ಅಣಿಮಾದ್ಯಾಭಿಹಿ, ಅಣಿಮ ಮಹಿಮ ಲಘಿಮ ಗರಿಮ ಈಶಿತ್ವ ವಶಿತ್ವ ಪ್ರಾಕಾಮ್ಯ ಮೊದಲಾದ ಅಂದರೆ ಈ ಎಂಟು ಸಿದ್ಧಿಗಳಿಂದ, ಅಷ್ಟ ಸಿದ್ಧಿಗಳಿಂದ ಅಭಿತಃ ಆವರಣ ರೂಪವಾಗಿ ಸುತ್ತಲೂ ಇರ್ತಕ್ಕಂತಹ ತ್ರಿಪುರ ಸುಂದರಿ ಮೊದಲಾದ ನಿತ್ಯಾದೇವಿಯಿಂದ ಸಹಿತವಾಗಿರ್ತಕ್ಕಂತಹ ತ್ವಾಂ ನಿನ್ನನ್ನು ಯಹ ಯಾವ ಸಾಧಕನು ಅಹಮಿತಿ ನಾನೇ ಎಂಬ ಭಾವನೆಯಿಂದ ಅಹಂ ಬ್ರಹ್ಮಾಸ್ಮಿ ನಾನೇ ಆ ಅಮ್ಮನವರು ಅನ್ನುವ ಭಾವನೆಯಿಂದ ಯಾವ ಸಾಧಕನು ಸದಾ ಭಾವಯತಿ ಸದಾ ಧ್ಯಾನ ಮಾಡುತ್ತಾನೆಯೋ ತ್ರಿನಯನ ಸಮೃದ್ಧಿಂ ತ್ರಿನಯನವೆನಿಸಿದ ಅಂದರೆ ಮುಕ್ಕಣ್ಣನಾಗಿರ್ತಕ್ಕಂತಹ ಸದಾಶಿವ ಐಶ್ವರ್ಯವನ್ನು ತೃಣಯತಃ ತೃಣಕ್ಕಿಂತಲೂ ಕಡೆಯಾಗಿ ಪರಿಗಣಿಸ್ತಕ್ಕಂತಹ ಸಾಧಕರಿಗೆ, ಅಂದರೆ ಅಮ್ಮನವರನ್ನೇ ನಾನು ಅಂತಕ್ಕಂಥ ಭಾವನೆಯನ್ನು ಹೊಂದಿರತಕ್ಕಂಥ ಸಾಧಕ ಎಲ್ಲವನ್ನ ತೃಣವಾಗಿ ಪರಿಗಣಿಸ್ತಕ್ಕಂಥವನು. ಅಂದರೆ ಸದಾಶಿವ ಅಂತಕ್ಕಂಥ ಐಶ್ವರ್ಯವನ್ನು ತೃಣಕ್ಕೆ ಸಮಾನವಾಗಿ ನೋಡ್ತಾನೆ, ಅಮ್ಮನವರೇ ನಾನು ಅಂತಕ್ಕಂಥ ಭಾವನೆಯಲ್ಲಿರ್ತಕ್ಕಂಥವನು. ಮಹಾಸಂವರ್ತಾಗ್ನಿ ಪ್ರಳಯ ಕಾಲದ ಅಗ್ನಿಯು ನೀರಾಜನ ವಿಧಿ ಮಂಗಳಾರತಿ ಬೆಳಗುವುದರಲ್ಲಿ ಕಿವಾಶ್ಚರ್ಯಂ ಆಶ್ಚರ್ಯವೇನು ಅಂತಹ, ಅಂದರೆ ನಾನೇ ಅಮ್ಮನವರು ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂತಹ ಸಾಧಕನು ಎಲ್ಲವನ್ನೂ ಪರಿಗಣಿಸ್ತಕ್ಕಂಥ ತೃಣವಾಗಿ ತೃಣಕ್ಕಿಂತಲೂ ಕಡೆಯಾಗಿ ಪರಿಗಣಿಸ್ತಕ್ಕಂಥವನು ಅವನು ಪ್ರಳಯ ಕಾಲದ ಅಗ್ನಿ ಆ ಏನು ಜ್ವಾಲೆ ಇದೆ ಅದು ಮಂಗಳಾರತಿ ಬೆಳಗೋದ್ರಲ್ಲಿ ಏನು ಆಶ್ಚರ್ಯ, ಅದರಲ್ಲಿ ಏನೂ ಅತಿಶಯ ಇಲ್ಲ. ಅಂದರೆ ಸಾಧಕ ಅಹಂ ಬ್ರಹ್ಮಾಸ್ಮಿ ಭಾವದಿಂದ ತಾದಾತ್ಮ್ಯವು ಸಿದ್ಧಿಸಿದರೆ ಭಗವತಿ ರೂಪವಾಗ್ತಾನೆ, ಪ್ರಳಯಾಗ್ನಿ ಕೂಡ ಮಂಗಳಾರತಿಯಾಗಿ ಪರಿಣಮಿಸುತ್ತೆ ಅವನಿಗೆ ಅಂತ ಭಗವತ್ಪಾದರು ತಿಳಿಸ್ತಾ ಸೌಂದರ್ಯ ಲಹರಿಯ ಮೂವತ್ತನೇ ಪುಷ್ಪವನ್ನು ಆ ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಏನಪ್ಪ ಈ ಶ್ಲೋಕದ ಫಲ ಅಂತಂದರೆ ಅಗ್ನಿಸ್ತಂಭನ, ಪರಕಾಯ ಪ್ರವೇಶ ಸಿದ್ಧಿ, ಅಷ್ಟಸಿದ್ಧಿ ಲಾಭ, ಧೈರ್ಯ ಪ್ರಾಪ್ತಿ, ಇಂದ್ರಿಯ ಜಯ, ಕೆಲಸ ಸಾಧನೆ. ಇದು ಸಾಮಾನ್ಯವಾಗಿ ಈ ಸಿದ್ಧಿಗಳನ್ನ ಪಡೆದುಕೊಳ್ತಕ್ಕಂಥವ್ರು, ಅಣಿಮಾದಿ ಸಿದ್ಧಿಗಳನ್ನ ಪಡೆದುಕೊಳ್ತು ಅಂದರೆ ನೋಡಿ, ಹಿಗ್ತಕ್ಕಂಥದ್ದು, ಕುಗ್ತಕ್ಕಂಥದ್ದು ಎಲ್ಲ. ಈಗ ಹನುಮಂತ ಎತ್ತರಕ್ಕಾಗ್ಬಿಡ್ತಾನೆ, ಆಮೇಲೆ ಪುಟ್ಟಕ್ಕಾಗ್ತಾನೆ, ಇವೆಲ್ಲ ಸಿದ್ಧಿ, ಅಷ್ಟಸಿದ್ಧಿ, ಲಘಿಮ ಮತ್ತು ಮಹಿಮ, ಈ ಗರಿ ಗರಿಮ, ಈ ಸಿದ್ಧಿಗಳನ್ನೆಲ್ಲ ಸಿದ್ಧಿಸ್ಕೊಳ್ಳಿಕ್ಕೆ ಈ ಶ್ಲೋಕವನ್ನು ಉಪಯೋಗಿಸ್ಕೊಳ್ತಾರೆ. ಜಗದಂಬಾರ್ಪಣಮಸ್ತು.